ಈ ವಿಡಿಯೋ ತುಂಬ ನನಗೆ ಸ್ವಲ್ಪ ಸ್ಪೆಷಲ್ ಆಗಿರುತ್ತೆ, ನಿಮಗೇನೋ ಅಂತ ನನಗೆ ಗೊತ್ತಿಲ್ಲ.
ಎಲ್ಲರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಇಲ್ಲಿ ಒಬ್ಬರಿಗೆ ನಾವು ಸರ್ಪ್ರೈಸ್ ಕೊಡೋಕ್ಕೆ ಹೊರಡ್ತಾ ಇದ್ದೀವಿ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಹೇಗೆ ಸರ್ಪ್ರೈಸ್ ಕೊಡ್ತಿದ್ದೀನಿ ಅನ್ನೋದು ನಿಮಗೆ ಇವಾಗಲೇ ನಿಮಗೆ ತಮ್ನೈಲಲ್ಲಿ ಗೊತ್ತಾಗಿರುತ್ತೆ.
ಆಯಿತು, ಆಮೇಲೆ
ಗಳನ್ನು ಸೇರಿ 12-13 ದನಗಳಿದ್ದಾವೆ. Hello friends, welcome back to my YouTube channel.
ಬಾರೋ ಅಪರೂಪದ ಮುಳ್ಳಂದಿ ಬಾಬಾ ಬಂದಣೋ.
ಈ ವಿಡಿಯೋ ತುಂಬ ನನಗೆ ಸ್ವಲ್ಪ ಸ್ಪೆಷಲ್ ಆಗಿರುತ್ತೆ, ನಿಮಗೇನೋ ಅಂತ ನನಗೆ ಗೊತ್ತಿಲ್ಲ.
ಎಲ್ಲರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
Because ಇವತ್ತು ಈ ಮನೆಯಲ್ಲಿ ಒಬ್ಬರಿಗೆ ನಾವು ಸರ್ಪ್ರೈಸ್ ಕೊಡೋಕ್ಕೆ ಹೊರಡ್ತಾ ಇದ್ದೀವಿ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಅದು ಯಾರಂತ ನಿಮಗೆ ಗೊತ್ತಿದ್ರೆ ಗೆಸ್ ಮಾಡಿ, ಕೂಡಲೇ ಕಮೆಂಟ್ ಮಾಡಿ. ಈ ವಿಡಿಯೋ ಎಂಡೊಳಗೆ ನಿಮಗೆ ಗೊತ್ತಾಗುತ್ತೆ.
ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಮತ್ತು ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಗಂಟೆ ಸರಿಯಾಗಿ 7 ಗಂಟೆ ಆಗಿದೆ. ಇವಾಗ ನಾವು ವ್ಲಾಗ್ನ ಸ್ಟಾರ್ಟ್ ಮಾಡಿ ಯಾವಾಗ ಎಂಡ್ ಮಾಡ್ತೀವಿ ಅನ್ನೋದು ನಮಗೆ ಗೊತ್ತಿಲ್ಲ.
ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಸೊ ಬನ್ನಿ ಹೋಗೋಣ. ಫ್ರೆಂಡ್ಸ್, ನೀವಿಲ್ಲಿ ನೋಡ್ತಿರ್ಬೋದು, ನಾನು ಅನ್ನಕ್ಕೆ ನೀರು ಇಟ್ಕೊಂಡಿದ್ದೀನಿ, ನೀರು ಕಾಯ್ತಾ ಇದೆ. ನಾನಿವಾಗ ಅದಕ್ಕೆ ಅಕ್ಕಿ ಕೂಡ ಹಾಕಬೇಕು. ಫ್ರೆಂಡ್ಸ್, ಒಂದು ವಿಷಯ ಏನಂದರೆ, ನಾನು ಯಾರಿಗೆ ಸರ್ಪ್ರೈಸ್ ಕೊಡ್ತಿದ್ದೀನಿ ಅನ್ನೋದು ನಿಮಗೆ ಇವಾಗಲೇ ನಿಮಗೆ ತಮ್ನೈಲಲ್ಲಿ ಗೊತ್ತಾಗಿರುತ್ತೆ.
ಆಯಿತು, ಆಮೇಲೆ
ಬಟ್ ನಮ್ಮನೇಲಿ ಒಂದು ಬ್ಯಾಡ್ ನ್ಯೂಸ್ ಇದೆ. ಏನಂದರೆ, ನಮ್ಮನೇಲಿ ಕರು ಕಳೆದೋಗ್ಬಿಟ್ಟಿದೆ, ದನದ ಕರು ಕಳೆದೋಗ್ಬಿಟ್ಟಿದೆ. ಅಪ್ಪ ಅದನ್ನು ಹುಡುಕ್ತಾ ಇದ್ದಾರೆ ತುಂಬ ಹೊತ್ತಿಂದ. ಅಮ್ಮ ಕೂಡ ಸ್ವಲ್ಪ ಹುಡ್ಕಕ್ಕೆ ಹೋಗಿದ್ದರು. ಹುಡುಕಿ ಬಂದು ಅದು ನಮ್ಮ ಮನೆ ಟಾರ್ಚಿದು ಬ್ಯಾಟ್ರಿ ಡೌನ್ ಆಯ್ತು ಅಂತ ಹೇಳ್ಬಿಟ್ಟು ಪಕ್ಕದ ಮನೆದು ಟಾರ್ಚನ್ನ ತೊಗೊಂಡೋಗ್ಬಿಟ್ಟು ಇವಾಗ ಮತ್ತೆ ಅಪ್ಪ ಹುಡ್ಕಕ್ಕೆ ಹೋಗಿದ್ದಾರೆ. ಅದು ಸಿಕ್ಕಲಿ ಅಂತ ಎಲ್ಲರೂ ಪ್ರೇ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Because ನಾನಿವತ್ತು ಒಂದು ಸರ್ಪ್ರೈಸಿಂಗಾಗಿ ವೀಡಿಯೋ ಸ್ಟಾರ್ಟ್ ಮಾಡೋಣ ಅಂತೇಳ್ಬಿಟ್ಟು ಸ್ಟಾರ್ಟ್ ಮಾಡ್ತಿರ್ಬೇಕಾದ್ರೆ ನಮ್ಮಮ್ಮ ಹೇಳಿಬಿಟ್ರು, ಹೀಗೀಗೆ ಕರು ಕಳೆದೋಗಿದೆ, ಅದಕ್ಕೆ ಶಕ್ತಿ ಬೇರೆ ಇಲ್ಲ, ಬಿದ್ದಿತ್ತಂತೆ ಅಲ್ಲಿ ಬಾವಿ ಹತ್ರ, ನಮ್ಮ ಮನೆ ಹತ್ರ ಒಂದು ಬಾವಿ ಇದೆ, ಅಲ್ಲಿ ಬಿದ್ದಿತ್ತಂತೆ. ಒಬ್ಬರು ಹೀಗೆ ಹೋಗೋರು ನೋಡ್ತಿರ್ಬೇಕಾದ್ರೆ. ಇವಾಗ ಅಲ್ಲೆಲ್ಲ ಹೋಗಿ ಹುಡ್ಕಕ್ಕಂತ ಹೋಗಿದ್ದಾರೆ ಅಪ್ಪ. ತುಂಬ ಅಂದರೆ ತುಂಬ ಬೇಜಾರಾಗ್ತಿದೆ ಫ್ರೆಂಡ್ಸ್. ಈ ವಿಷಯ ಕೇಳಿದಾಗ್ಲಿಂದನೂ ನನಗೆ ವ್ಲಾಗ್ ಮಾಡೋದು ಬೇಡ, ವ್ಲಾಗ್ ಮಾಡೋದು ಬೇಡ ಅಂತಲೇ ಅನಿಸ್ತಾ ಇದೆ. Because ನಾನಿವಾಗ ಸರ್ಪ್ರೈಸ್ ಕೊಡ್ತಿರೋದು ಯಾರಿಗಂತ ನಿಮಗೆ ಗೊತ್ತು, ಬಟ್ ಅವರೇ ತುಂಬ ಟೆನ್ಷನ್ ಆಗಿಬಿಟ್ಟು ಇದ್ದಾರೆ ಅನ್ಬೇಕಾದ್ರೆ ನಾನು ಅವ್ರಿಗೆ ಇವಾಗ ಸರ್ಪ್ರೈಸ್ ಕೊಟ್ಟರು ಅದು ವರ್ಕೌಟ್ ಆಗಲ್ಲ ಅಂತ ನನ್ನ ಅಭಿಪ್ರಾಯ. ನೋಡೋಣ ಏನೇನಾಗುತ್ತೆ ಅಂತ ಹೇಳ್ಬಿಟ್ಟು. ಬಟ್ ವ್ಲಾಗ್ ಮಾಡೋದು ನಿಲ್ಲಿಸ್ಬಾರ್ದಂತ ಡಿಸೈಡ್ ಮಾಡಿದೆ. ನೋಡೋಣ ಬನ್ನಿ. ಇವಾಗ ನಾನಿವಾಗ ಅಡುಗೆ ಕೂಡ ಮಾಡಿಲ್ಲ. ಸೋರೆಕಾಯಿ ತಂದಿದ್ದಾರೆ ಅಮ್ಮ, ಅಲ್ಲಿ ಅತ್ತೆ ಕೊಟ್ರಂತೆ, ಅದನ್ನು ತೊಗೊಂಬಂದಿದ್ದಾರೆ. ಅದನ್ನು ಇವಾಗ ಸಾಂಬಾರು ಮಾಡ್ತೀನಿ.
Hats off to you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
ಯಾಕಂದರೆ ಅದು ಅರ್ಧ ಭಾಗ ಆಗಿದೆ. ದೊಡ್ಡ ಸೋರೆಕಾಯಿ ಅರ್ಧ ಭಾಗ ನಮಗೆ ಕೊಟ್ಟಿದ್ದಾರೆ, ಅರ್ಧ ಭಾಗ ಅವ್ರು ಇಟ್ಕೊಂಡಿದ್ದಾರೆ ಅನಿಸುತ್ತೆ. ಹಾಗಾಗಿ ಇವಾಗ ನಾನು ಫಸ್ಟಿಗೆ ಅನ್ನ, ಇವಾಗ ನೀರು ಕಾಯ್ತಲ್ವ, ನಾನಿವಾಗ ಇದಕ್ಕೆ ಅಕ್ಕಿನ ಹಾಕ್ಕೊಂಡ್ಬಿಟ್ಟು ಸಾಂಬಾರು ಮಾಡಲಿಕ್ಕೆ ಹೋಗ್ತೀನಿ. ಫ್ರೆಂಡ್ಸ್, ನೀವಿಲ್ಲಿ ನೋಡ್ತಿರ್ಬೋದು, ನಾನು ಆಗಲೇ ಅನ್ನಕ್ಕೆ ಅಕ್ಕಿ ಹಾಕ್ಕೊಂಡಿದ್ದೀನಿ ಇವಾಗಷ್ಟೇ. ನಾವು ಯಾವಾಗಲೂ ದೊಡ್ಡ ಪಾತ್ರೆದಲ್ಲೇ ಅನ್ನ ಮಾಡ್ಕೊಳೋದು, ಯಾಕಂದರೆ ಅಮ್ಮಂಗೆ ಅಪ್ಪಂಗೆ ಬಾಕ್ಸ್ ತೊಗೊಂಡೋಗ್ತಾರಲ್ವ, ಹಾಗಾಗಿ ಅವ್ರಿಗೆ ಬಾಕ್ಸಿಗೂ ಸೇರಿಸಿ ಅನ್ನ ಮಾಡ್ತೀವಿ. ಬೆಳಿಗ್ಗೆ ಅದನ್ನು ಇದರಲ್ಲಿ ಸರ್ಗೋಲ್ ಅಂತಾರಲ್ವ, ಅದರಲ್ಲಿ ಹಾಕ್ಕೊಂಡು ಬಿಸಿ ಮಾಡಿಕೊಂಡು ಅವ್ರು ತೊಗೊಂಡೋಗ್ತಾರೆ.
ಆಯಿತು, ಆಮೇಲೆ?
ತುಂಬ ಆಸೆ ಪಟ್ಟಿರೋ ಪ್ರಾಣಿಗಳು ಯಾವುದಾದ್ರೂ ಕಳೆದೋದ್ರೆ ಹೇಗಾಗಲ್ವ ಹೇಳಿ. ಹಾಗಾಗಿ ನಮ್ಮ ಮನೇಲಿ ಜಾನುವಾರುಗಳನ್ನ ತುಂಬ ಸಾಕ್ತೀವಿ. ನಮ್ಮ ಮನೇಲಿ ಒಟ್ಟು 12-13 ಕರುಗಳನ್ನು ಸೇರಿ 12-13 ದನಗಳಿದ್ದಾವೆ. ಹಾಗಾಗಿ ಒಂದು ಕಳೆದೋದ್ರು, ಒಂದಕ್ಕೇನಾದರೂ ಹುಷಾರಿಲ್ಲ ಅಂದರೂ ನಮ್ಮ ಅಪ್ಪ ಅಮ್ಮ ತುಂಬ ಅಪ್ಸೆಟ್ ಆಗಿಬಿಡ್ತಾರೆ. ಅದ್ರ ಬಗ್ಗೆನೇ ಮಾತಾಡ್ತಾ ಇರ್ತಾರೆ, ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾರೆ. ಫ್ರೆಂಡ್ಸ್, ಇವಾಗ ನೀವು ನೋಡ್ತಿರ್ಬೋದು, ನಾನು ಬಿರಿಯಾನಿ ಹಿಡ್ಕೊಂಡು ಕೂತಿದ್ದೀನಿ. ನೆನ್ನೆ ಮಾಡಿದ್ದು ಅದರಲ್ಲಿ ಸ್ವಲ್ಪ ಉಳಿದಿತ್ತು. ನಾನಿವಾಗ ಪಾತ್ರೆನೆಲ್ಲ ತೊಳೆಯೋಕೆ ಹಾಕ್ತಿರ್ಬೇಕಾದ್ರೆ ಬಿರಿಯಾನಿ ನೋಡಿದೆ. ಮಧ್ಯಾಹ್ನ ಬೇರೆ ಊಟ ಮಾಡಿರಲಿಲ್ಲ ಅಂತೇಳ್ಬಿಟ್ಟು ಚೂರೇ ಚೂರು ಬಿರಿಯಾನಿ ತಿನ್ನೋಣ ಅಂತೇಳ್ಬಿಟ್ಟು ಸ್ವಲ್ಪ ಹಾಕ್ಕೊಂಡು ಕೂತಿದ್ದೀನಿ. ಇವಾಗ
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ನಿನ್ ಜನ್ಮಕ್ಕೆ ಹೋಗು.
ಇದನ್ನು ತಿಂದುಬಿಟ್ಟು ಮುಂದಿನ ಕೆಲಸ ಮಾಡೋಣ. ನೀವಿಲ್ಲಿ ನೋಡ್ತಿರೋ ಹಾಗೆ ಇದನ್ನು ಕಾಯಿ ಸುಲಿಯೋ ಮಷಿನ್ ಅಂತ ಹೇಳ್ತಾರೆ. ನಾನು ಇವಾಗ ಒಂದು ಕೈಲಿ ಮೊಬೈಲು ಹಾಗೆ ಒಂದು ಕೈಲಿ ಕಾಯಿನ ಹಿಡ್ಕೊಂಡು ನಾನು ಇವಾಗ ವಿಡಿಯೋ ಮಾಡಿ ತೋರಿಸ್ಲಿಕ್ಕೆ ಆಗಲ್ಲ, ಯಾಕಂದರೆ ಇದು ತುಂಬ ಶಾರ್ಪ್ ಇದೆ. ಇದು ನೀವು ನೋಡ್ತಿರ್ಬೋದು, ತುಂಬ ಶಾರ್ಪ್ ಇದೆ. ಒಂದು ವೇಳೆ ಏನಾದರೂ ಮಿಸ್ ಆದರೆ ನನ್ನ ಕೈ ಮಟಾಶ್ ಆಗಿಬಿಡುತ್ತೆ. ಹಾಗಾಗಿ ಇಲ್ಲಿ ನೋಡಿ, ನಮ್ಮ ಪೀಚು ಕೂಡ ಇಲ್ಲೇ ಇದ್ದಾಳೆ. ನೋಡೋಣ, ನಾನಿವಾಗ ಪೂರ್ತಿಯಾಗಿ ಕಾಯಿ ಸುಲಿದ್ಬಿಟ್ಟು ನಿಮಗೆ ತೋರಿಸ್ತೀನಿ. ಫ್ರೆಂಡ್ಸ್, ನೀವು ನೋಡ್ತಿರೋ ಹಾಗೆ ನಾನು ಕಾಯಿನ ಸುಲಿದ್ಬಿಟ್ಟೆ. ಫ್ರೆಂಡ್ಸ್, ಇದನ್ನು ಒಡೆದ್ಬಿಟ್ಟು ತುರ್ಕೊಂಡು ನಾವು ಸಾಂಬಾರಿಗೆ ಖಾರ ಕಡಿಯಕ್ಕೆ ಹಾಕೋಣ. ನೆಕ್ಸ್ಟ್ ಹೋಳೆಲ್ಲ ಬೇಯಿಸ್ಕೊಂಡು ಪಟ್ಟದಾಗಿ ಒಂದು ಕ್ವಿಕ್ಕಾಗಿ ಒಂದು ಸಾಂಬಾರು ಮಾಡೋಣ. ಫ್ರೆಂಡ್ಸ್, ನಾನಿವಾಗ ಕಾಯಿನ ತುರ್ಕೊಂಡಾಗಿದೆ. ಇನ್ನು ಅದಕ್ಕೆ ಮಸಾಲೆಗಳನ್ನೆಲ್ಲ ಹಾಕಿಬಿಟ್ಟು ಅದನ್ನು ಕಡಿಯಕ್ಕೆ ಹಾಕಿಬಿಟ್ರೆ ಆಯಿತು. ನಾನಿಲ್ಲಿ ಪಪ್ಪಂಗೆ ಮೆಂತ್ಯದ ಕಾಫಿ ಮಾಡ್ತಾಯಿದ್ದೀನಿ. ಅವರು ಮೆಂತ್ಯ ಕಾಫಿ ಮಾಡಿಕೊಡು ಅಂತ ಕೇಳಿದ್ರು, ಯಾಕಂದರೆ ಅವರಿಬ್ಬರು ಇವತ್ತು ಅಡಿಕೆ ಸುಲಿತಾ ಇದ್ದಾರೆ, ಅಂದರೆ ಒಣ ಅಡಿಕೆ ಸುಲಿತಾ ಇದ್ದಾರೆ. ಇಬ್ಬರು ಕುತ್ಕೊಂಡು ಸುಲಿತಾ ಇದ್ದಾರೆ. ಹಾಗಾಗಿ ನಾನೇ ಮೆಂತ್ಯ ಕಾಫಿ ಮಾಡಿಕೊಡೋಣ ಅಂತೇಳ್ಬಿಟ್ಟು ಕಾಯಿ ತುರಿದ್ಬಿಟ್ಟು ಮೆಂತ್ಯ ಕಾಫಿ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ನಾನು ಆಗಲೇ ಹೇಳ್ದಾಗೆ ನಮ್ಮದು ಕರು ಕಳೆದೋಗಿತ್ತು ಅಂತ ಹೇಳಿದ್ನಲ್ಲ, ಅದು ಮನೆಗೆ ಬಂದಿಲ್ಲ ಫ್ರೆಂಡ್ಸ್ ಇನ್ನೂ. ಪಪ್ಪ ಮಾತ್ರ ತುಂಬ ಹುಡುಕ್ಬಿಟ್ಟು ಸುಸ್ತಾಗಿ ಇವಾಗ ತಾನೇ ಮನೆಗೆ ಬಂದರು. ಇವಾಗ ಮನೆಗೆ ಬಂದು ಅಡಿಕೆ ಸುಲಿತಾ ಇದ್ದಾರೆ. ಅಮ್ಮ ಅಡಿಕೆ ಸುಲಿತಿದ್ದಾರಲ್ವ, ಹಾಗಾಗಿ ಅವರು ಅಡಿಕೆ ಸುಲಿತಾ ಇದ್ದಾರೆ. ತುಂಬ ಹುಡ್ಕಿದ್ರು ಅಲ್ಲಿ, ಆ ಕಡೆ ರಬ್ಬರ್ ಪ್ಲಾಂಟೇಷನ್ ಎಲ್ಲ ಇದೆ, ಅಲ್ಲೆಲ್ಲ ಹುಡ್ಕಿದ್ರು, ಗದ್ದೆ ಕಡೆ ಎಲ್ಲ ಹುಡ್ಕಿದ್ರು, ಎಲ್ಲಿ ಹುಡ್ಕಿದ್ರು ಇಲ್ಲ.
ಅದೊಂದು ತುಂಬ ಬೇಜಾರು. ಕಾಫಿ ರೆಡಿಯಾಗಿದೆ. ಇದನ್ನು ಇವಾಗ ನಾವು ಅಪ್ಪಂಗೆ ಕೊಡಬೇಕು.
30 ರೂಪಾಯಿ.
ಬಿಸಿ.
ಹಂಗಾರೆ ಕೆಳಗಿಡು.
ಕೆಳಗಿಡುದಾ?
ಮೇಲೆ ಇಡಿ, ಕೆಳಗೆ ಧೂಳು ಬೀಳ.
ಅಲ್ಲ, ಇದು ಬಿದ್ದರೆ
ಬೀಳಲ್ಲ.
ಅಲ್ಲ ಸ್ಕ್ರೀನು.
ಹಾಂ, ಬೀಳಲ್ಲ.
ಇನ್ನೆಷ್ಟಿತ್ತು? ಅರ್ಧ ಚೀಲ ಇತ್ತಾ? ಫ್ರೆಂಡ್ಸ್, ನೀವೆಲ್ಲರೂ ಕಾಯ್ತಿರ್ತಕ್ಕಂತಹ ಒಂದು ಸರ್ಪ್ರೈಸ್ ಗಿಫ್ಟ್ ಏನಂದರೆ ಪಪ್ಪಂಗೆ ಇದೆ. ನೀವು ನೋಡ್ತಿರ್ಬೋದು, ಇದು ಸೆಕೆಂಡ್ ಹ್ಯಾಂಡ್ ಮೊಬೈಲು ಅಲ್ಲ ಫ್ರೆಂಡ್ಸ್, ಇದು ನಮ್ಮ ಅಕ್ಕನ ಮೊಬೈಲ್ ಆಯಿತಾ. ಇದು ಅವಳು ಹೊಸ ಮೊಬೈಲ್ ತೊಗೊಂಡ್ಲ ಅಂತೇಳ್ಬಿಟ್ಟು ಪಪ್ಪಂಗೆ ಈ ಮೊಬೈಲ್ ಯೂಸ್ ಮಾಡಿ ಅಂತ ಕೊಟ್ಬಿಟ್ಟಿದ್ಲು. ಪಪ್ಪ ಏನು ಮಾಡ್ತಿದ್ರು ಅಂದರೆ ಇದರಲ್ಲಿ ನೈಟ್ ಟೈಮು ಯೂಟ್ಯೂಬ್ ನೋಡ್ತಾಯಿದ್ರು. ಯೂಟ್ಯೂಬಲ್ಲಿ ವೀಡಿಯೋಸ್ ಎಲ್ಲ ಬರ್ತಲ್ವ, ಅದನ್ನೆಲ್ಲ ನೋಡ್ತಾಯಿದ್ರು. ಸಡನ್ನಾಗಿ ಇದೇನಾಗ್ಬಿಡ್ತಂದರೆ, ಪಪ್ಪ ಜಾಸ್ತಿ ಏನು ಯೂಸ್ ಮಾಡ್ತಾ ಇರಲಿಲ್ಲ, ನೈಟ್ ಟೈಮ್ ಮಾತ್ರ ಯೂಸ್ ಮಾಡ್ತಾ ಇದ್ದಿದ್ದು. ಡೇ ಟೈಮು ಚಾರ್ಜಿಗೆ ಹಾಕಿಬಿಟ್ಟು ಕೆಲ್ಸಕ್ಕೆ ಹೋಗ್ತಾಯಿದ್ರು. ನಾನು ಎತ್ತ ಆಫ್ ಮಾಡ್ತಾಯಿದ್ದೆ. ಹೀಗೆಲ್ಲ ಆಗ್ತಿದ್ದಾಗೆ ಸಡನ್ನಾಗಿ ಇದು ತುಂಬ ವರ್ಷನೇ ಆಯಿತು ಮೊಬೈಲಿಗೆ. ಎಲ್ಲ ಇಲ್ಲಿ ಓಪನ್ ಆಗಿಬಿಟ್ಟಿದೆ ಆಯಿತಾ, ಇಲ್ಲಿ ನೋಡ್ತಿರ್ಬೋದು. ಅದು ಬ್ಯಾಟ್ರಿ ಏನಾಗಿದೆ ಅಂದರೆ ಬ್ಯಾಟ್ರಿ ಹಾಳಾಗಿ ಹೋಗಿದೆ. ಇವಾಗ ಹಿಂಗೆ ಆನ್ ಮಾಡಿ ನಾವಿನ್ನೊಂದು 5 ನಿಮಿಷ ಇದನ್ನು ಯೂಸ್ ಮಾಡ್ಬೋದು. 5 ನಿಮಿಷ ಯೂಸ್ ಮಾಡಾದಮೇಲೆ ಅದು ಎಷ್ಟು ಚಾರ್ಜ್ ಇರುತ್ತೆ ನೋಡಿ, ಒಂದು 100 ಚಾರ್ಜ್ ಇರಲಿ. ಇವಾಗ 46 ಇದೆ ಅಂತ ಅಂದ್ಕೊಳ್ಳಿ. 46 ಇನ್ನೊಂದು 1 ನಿಮಿಷನೂ ನಾವು ಇದನ್ನು ಯೂಸ್ ಮಾಡೋಕ್ಕಾಗಲ್ಲ. 46 ಇದೆ ಅಂದರೆ 45 ಬರೋಷ್ಟೊತ್ತಿಗೆ ಸಡನ್ನಾಗಿ ಸ್ವಿಚ್ ಆಫ್ ಆಗಿಬಿಡ್ತಾಯಿತ್ತು. ಅವ್ರು ಇವಾಗ ಏನು ಜಾಸ್ತಿ ಏನು ನೋಡ್ತಿರ್ಲಿಲ್ಲ, ಬಟ್ ಇಷ್ಟ ಆಗಿಬಿಟ್ಟಿತ್ತು ವೀಡಿಯೋಸ್ ಎಲ್ಲ ನೋಡಲಿಕ್ಕೆ. ಅವ್ರಿಗೆ ಇಷ್ಟ ಬಂದಿದ್ದು ವೀಡಿಯೋಸ್ ಎಲ್ಲ ನೋಡಲಿಕ್ಕೆ ತುಂಬ ಇಷ್ಟಪಟ್ಟು ನೋಡ್ತಾಯಿದ್ರು. ಸಂಜೆ ಬಂದವರೇ, ಕೆಲಸ ಬಿಟ್ಟು ಬಂದವರೇ ಫ್ರೀ ಇದ್ದಾಗ ಅದನ್ನೇ ನೋಡ್ತಾಯಿದ್ರ. ಹಾಗಾಗಿ ನನಗೂ ಬೇಜಾರಾಯಿತು, ಹಾಳಾಗ್ಬಿಡ್ತಲ್ಲ ಅಂತೇಳ್ಬಿಟ್ಟು ಇದನ್ನು ಸರಿ ಮಾಡಿಸೋಣ ಅಂತೇಳ್ಬಿಟ್ಟು ನಿನ್ನೆ ಮೊಬೈಲ್ ಶಾಪಿಗೆ ತೊಗೊಂಡೋದ್ರೆ ಇದು ಇಲ್ಲಿ ಗಮ್ ಹಾಕ್ಸೋಣ ನೋಡೋಣ ಅಂತೇಳ್ಬಿಟ್ಟು, ಮತ್ತು ಬ್ಯಾಟ್ರಿ ಏನಾದರೂ ಚೇಂಜ್ ಮಾಡ್ಬೋದಂತ ಅವ್ರು ಹೇಳಿದ್ರು. ನೀವು ಬ್ಯಾಟ್ರಿ ಚೇಂಜ್ ಮಾಡೋಕ್ಕಿಂತ ನೀವು ಹೊಸ ಮೊಬೈಲೇ ತೊಗೋಬೋದು. ನಿನ್ನೆ ಅಂದರೆ ನಿನ್ನೆ ಅಲ್ಲ, ಇದನ್ನು ತೊಗೊಂಡು ಹೋಗಿ ಒಂದು ವಾರನೇ ಆಯ್ತು ಅನಿಸುತ್ತೆ. ನೀವು ಬ್ಯಾಟ್ರಿ ಚೇಂಜ್ ಮಾಡಿಸೋ ಬದಲು ನೀವು ಹೊಸ ಮೊಬೈಲೇ ತೊಗೋಬೋದು ಅಂತ ಹೇಳಿದ್ರ. ನನ್ನ ಹತ್ರನೂ ಅಮೌಂಟ್ ಇಲ್ಲ ಆಯಿತಾ
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಮೊಬೈಲ್ ತೊಗೊಳಕ್ಕೆ. ಮೊಬೈಲ್ ಕೊಡ್ಸೋಣ ಅನಿಸ್ತಿದೆ, ಬಟ್ ಅಮೌಂಟ್ ಇಲ್ಲ ನನ್ನ ಹತ್ರ. ಮತ್ತೇನು ಮಾಡಿದೆ ಅಂತೇಳಿಬಿಟ್ರೆ Flipkart EMIಯಲ್ಲಿ ಮೊಬೈಲ್ ತೊಗೊಳ್ಳೋಣ ಅಂತೇಳ್ಬಿಟ್ಟು ಡಿಸೈಡ್ ಮಾಡಿ EMIಯಲ್ಲಿ ಒಂದು ಮೊಬೈಲ್ನ ಬುಕ್ ಮಾಡಿದ್ದೆ. ಅದು ಇವತ್ತು ಬಂದಿದೆ, ನೋಡ್ತಿರ್ಬೋದು. ನಾನು ಇದನ್ನು ಓಪನ್ ಮಾಡ್ತೀನಿ, ಬಟ್ ಮೊಬೈಲ್ನ ನಾನು ಓಪನ್ ಮಾಡಲಿಕ್ಕೆ ಅಪ್ಪಂಗೆ ಕೊಡ್ತೀನಿ.
ಇದು ನಾನು ಏನು ಮಾಡಿದ್ದೆ ಅಂದರೆ, ಈ ಮೊಬೈಲ್ ಇದೆಯಲ್ಲ ನಮ್ಮದಿದು, ಈ ಮೊಬೈಲ್ನ ರಿಟರ್ನ್ ಹಾಕಿಬಿಟ್ಟು, ಅಂದರೆ ಎಕ್ಸ್ಚೇಂಜ್ ಹಾಕಿಬಿಟ್ರೆ ಎಷ್ಟಕ್ಕೆ ಸಿಗುತ್ತೆ ಅಂತೇಳಿ. ಈ ಮೊಬೈಲು ಎಲ್ಲ ನೋಡಿದ್ರೆ ಅದರಲ್ಲಿ 2600 ರೂಪಾಯಿಗೆ ಇದು 2448ಕ್ಕೆ ಎಷ್ಟಕ್ಕೋ ಹೋಗುತ್ತೆ ಅಂತ ಇತ್ತಾಯ್ತಾ. ನಾನು ಹಾಗೆ ಅಂದ್ಕೊಂಡು ಹಾಂ ಆಯಿತು, ಇದನ್ನು ಹೋಗೋಣ,
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಇದನ್ನು ಕೂಡ ರಿಟರ್ನ್ ಹಾಕಿದ್ವಿ. ಬಟ್ ಇದು ರಿಟರ್ನ್ ಹೋಗಲಿಲ್ಲ ನಮ್ಮದು ದುರದೃಷ್ಟಕ್ಕೆ. ಇರಲಿ ಪರವಾಗಿಲ್ಲ, ಇದು ರಿಟರ್ನ್ ಹಾಕಿರೋದ್ರಿಂದ ಸ್ವಲ್ಪ ಅಮೌಂಟ್ ಕಮ್ಮಿ ಆಗುತ್ತೆ EMIಲಿ ಕಟ್ಟಲಿಕ್ಕೆ ಅಂತೇಳ್ಬಿಟ್ಟು. ಇದು 2400 ಚಿಲ್ಲರೆಗೆ ಹೋದರೆ, ನಾನು ಬುಕ್ ಮಾಡಿದ್ದೊಂದು 10,000 ಏನೋ ಮೊಬೈಲಿಗೆ. ಈ ಮೊಬೈಲ್ 10,000 ಇದ್ದು, ಯಾವುದನ್ನೋದೇ ಮರ್ತ್ಬಿಟ್ನಲ್ಲ,
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಯಾವುದಂತ ಗೊತ್ತಿಲ್ಲ. ನಾನು ಇದನ್ನ ಓಪನ್ ಮಾಡ್ತೀನಿ ತಡೀರಿ ನೋಡೋಣ. ಅದೇನಾಗ್ಬಿಡ್ತಂದರೆ, ಇವತ್ತು ಫ್ಲಿಪ್ಕಾರ್ಟಲ್ಲಿ ಬಂದಿದ್ರಲ್ವ ಅವರು, ಇದು ನೀವು ಎಕ್ಸ್ಚೇಂಜ್ ಆಗಲ್ಲ ಇದು, ಯಾಕಂದರೆ ಅದು ಡಿಸ್ಪ್ಲೇ ಹೋಗಿದೆ. ನೀವು ನೋಡ್ತಿರ್ಬೋದು, ಹೌದು ಇದು ಪ್ರಾಬ್ಲಮ್ ಇರೋದು ಹೌದು, ಡಿಸ್ಪ್ಲೇ ಫುಲ್ಲು ಮೈನ್ ಡಿಸ್ಪ್ಲೇ ಇದು. ಅವ್ರು ಅದನ್ನು ಇವತ್ತು ತೆಗ್ದಿರೋದು, ಸ್ಕ್ರೀನ್ ಗಾರ್ಡನ್ ತೆಗೆದು ಮೈನ್ ಡಿಸ್ಪ್ಲೇ ಚೆಕ್ ಮಾಡೋಕ್ಕಂತ ಡಿಸ್ಪ್ಲೇ ಫುಲ್ ಹೋಗಿದೆ ಆಯಿತಾ. ನೋಡ್ತಿರ್ಬೋದು, ಸ್ವಿಚ್ ಆಫೇ ಆಯಿತು. ನೋಡ್ತಿದ್ದಾಗ 46%ಗೆ ಇದು ಸ್ವಿಚ್ ಆಫೇ ಆಯಿತು, ಬ್ಯಾಟ್ರಿ ಕೂಡ ಹೋಗಿದೆಲ್ಲ, ಅದಕ್ಕೆ ಅವರು ಹೋಗಲ್ಲ ಅಂತ ಹೇಳ್ಬಿಟ್ರು. ನಾನು ಎಕ್ಸ್ಚೇಂಜಿಗೆ ಹಾಕಿದ್ದೆ, ಬಟ್ ಅಕ್ಕನ ಹತ್ರ ಇದು ಫೋಟೋಸು ಎಲ್ಲ ನಿಂಗೆ ಬೇಕಾ ಅಂತ ಕೇಳಬೇಕಂತ ಹೇಳ್ಬಿಟ್ಟು ಅವಳಿಗೆ ಸುಮ್ಮನೆ ಕೇಳಿದೆ. ಅವಳು ಹೌದು ನನಗೆ ಅದರಲ್ಲಿ ಫೋಟೋಸ್ ಎಲ್ಲ ಇದೆ, ಬೇಕಿತ್ತು ಅಂತ ಹೇಳಿದ್ಲು. ಹಾಗಾಗಿ ಆ ಫೋಟೋಸನ್ನೆಲ್ಲ ಲ್ಯಾಪ್ಟಾಪಿಗೆಲ್ಲ ಇವತ್ತು ಶಿಫ್ಟ್ ಮಾಡಿ ಇಟ್ಕೊಂಡಿದ್ದೆ. ಅವ್ರು ಬಂದು ಇದು ಹೋಗಲ್ಲ ಮೇಡಮ್, ನಿಮ್ಮದು ಫೋನು ಸ್ವಿಚ್ ಆಫ್ ಕೂಡ ಆಗ್ತಾಯಿದೆ ಪದೇ ಪದೇ ಅಂತೇಳಿ ಹೇಳ್ಬಿಟ್ಟು ಇದನ್ನು ಅಂದರೆ ಇದು ಹೋಗಲ್ಲ ಅಂತ ಹೇಳಿಬಿಟ್ರು. ನೀವು ಬೇಕಾದರೆ ನಿಮ್ಮ ಮೊಬೈಲ್ನ ಬುಕ್ ಮಾಡಿರೋದನ್ನು ಕ್ಯಾನ್ಸಲ್ ಮಾಡಿ, ಇಲ್ಲಾಂದರೆ ನೀವು ಬೇರೆ ಇದಕ್ಕೆ ನಿಮಗೆ ಎಷ್ಟು 2400 ಸಮಥಿಂಗ್ ಅಮೌಂಟ್ ಬಂದಿದೆಯಲ್ವಾ ಕಟ್ಟಲಿಕ್ಕೆ, ಅಂದರೆ ಇದು ಕಟ್ಟಾಗ ಅಮೌಂಟು, ಆ ಅಮೌಂಟನ್ನ ಕಟ್ಟಿಬಿಟ್ಟು ನೀವು ಇದನ್ನು ತೊಗೋಬೋದು ಅಂತೇಳಿ ಹೇಳಿದ್ರಾಯ್ತಾ. ನಾನು ಥಿಂಕ್ ಮಾಡಿದೆ, ನಾನು ಇವತ್ತು ಕೊಡಿಸ್ಬೇಕಂತ ತುಂಬ ದಿನ ಆಯಿತು, ಅದು ಹೆಂಗೂ ವರ್ಕೇ ಆಗ್ತಿಲ್ಲ. ಬಟ್ ಅವರಿಗೆ ನೈಟ್ ನೋಡೋಕ್ಕೆ ತುಂಬ ಇಷ್ಟ ಮೊಬೈಲ್ನ. ಹಂಗಂದ್ಬಿಟ್ಟು ನಾನು 2400 ಇವಾಗ ಪೇ ಮಾಡಿ, ಇನ್ನು ಮಂತ್ಲಿ ಏನು 900 ಸಮಥಿಂಗ 600 ಸಮಥಿಂಗ್ ಏನೋ ಮಂತ್ಲಿ EMI ಕಟ್ಟಕ್ಕೆ ಬರುತ್ತೆ. ಇದನ್ನು ಮಂತ್ಲಿ EMI ಮೂಲಕ ನಾನು ಇದನ್ನು ಕಟ್ಟಿಬಿಟ್ಟು ಸಾಲವನ್ನು ತೀರಿಸ್ಬೇಕು. ತುಂಬ ಖುಷಿ ಆಗ್ತಿದೆ, ಯಾಕಂದರೆ ನಾನು ನನ್ನ ಲೈಫಲ್ಲೇ ನಾನು ಫಸ್ಟ್ ಟೈಮ್ ನನ್ನ ಪಪ್ಪಂಗೆ ನಾನು ಗಿಫ್ಟ್ ಅನ್ನೋದನ್ನು ಕೊಡ್ತಾ ಇರೋದು. ನನಗೆ ತುಂಬ ಖುಷಿ ಆಗ್ತಾಯಿದೆ. ಬಟ್ ಅವ್ರು ಹೇಗೆ ರಿಯಾಕ್ಟ್ ಮಾಡ್ತಾರಂತ ಗೊತ್ತಿಲ್ಲ ನನಗೆ. ಅವ್ರಿಗೊಂದು ಯೂಸ್ ಆಗಲಿ. ನಾವೆಲ್ಲರೂ ಮೊಬೈಲ್ ನೋಡ್ತಿರ್ಬೇಕಾದ್ರೆ, ನಾವೆಲ್ಲರೂ ಮೊಬೈಲ್ನ ಎಲ್ಲ ಯೂಸ್ ಮಾಡ್ತಿರ್ಬೇಕಾದ್ರೆ ಅವ್ರ ಹತ್ರ ಇದ್ದಿದ್ದು ಒಂದು ಹಾಳಾಗೋಯಿತು, ಇನ್ನು ಯೂಸ್ ಮಾಡಲಿಕ್ಕೇ ಇಲ್ಲ ಅಲ್ವಾ. ನನಗೆ ಅದೊಂದು ಥಿಂಕ್ ಆಯಿತು. ನಮಗೆ ಆಗಲಿ ಯಾರಿಗೇ ಆಗಲಿ, ನಾವು ಇವಾಗ ಒಂದು ಮೊಬೈಲಿಗಾಗಲಿ ಏನಕ್ಕಾದ್ರೂ ಅಟ್ಯಾಚ್ ಆಗಿ ಇದ್ಬಿಟ್ರೆ, ಅದು ಹಾಳಾಗಿಬಿಟ್ರೆ ನಮಗೆ ಎಷ್ಟು ಫೀಲ್ ಆಗಲ್ಲ ಹೇಳಿ, ಹೌದಲ್ವ? ಹಾಗಾಗಿ ನಾನೇ ಪ್ಲ್ಯಾನ್ ಮಾಡಿಬಿಟ್ಟು ಈ ಮೊಬೈಲ್ನ ಪರ್ಚೇಸ್ ಮಾಡಿದ್ದೀನಿ. ಇದನ್ನು ನಾನು ಈ ರೆಡ್ ಕವರ್ನ ಮಾತ್ರ ನಾನು ಓಪನ್ ಮಾಡ್ತೀನಿ, ಮತ್ತು ಮೊಬೈಲ್ನ ಪಪ್ಪನೇ ನಿಮಗೆ ತೋರಿಸ್ಲಿ. ಈಗ ಇದನ್ನು ತೋರಿಸ್ಬಿಟ್ರೆ ನನಗೆ ಎಲ್ಲಿ ಬೈತಾರೇನೋ ಅಂತ ಅದೊಂದು, ಅವ್ರ ಎಕ್ಸ್ಪ್ರೆಷನ್ನು ನೋಡಲಿಕ್ಕೆ ಅದೊಂದು ಆಸೆ. ಹಾಗಾಗಿಬಿಟ್ಟು ಇದನ್ನು ತೊಗೊಂಡೋಗೋಣ, ಫಸ್ಟು ಇದನ್ನು ತೊಗೊಂಡೋಗೋಣ ಅಂತ ಪ್ಲ್ಯಾನ್ ಮಾಡಿದೆ. ಇದು ಸರಿಯಾಗಲ್ಲ ಅಂತೆ ಪಪ್ಪ, ಸರಿಯಾಗಲ್ಲ ಅಂತೆ ಪಪ್ಪ, ಇದನ್ನೆಂತ ಮಾಡೋದು, ಸ್ವಿಚ್ ಆಫ್ ಬೇರೆ ಆಗಿದೆ, ಸಡನ್ನೇ ಸ್ವಿಚ್ ಆಫ್ ಆಗ್ತಿದೆ ಅಂತೇಳ್ಬಿಟ್ಟು ಏನು ಮಾತಾಡ್ತಾರಂತ ನೋಡೋಣ. ಫ್ರೆಂಡ್ಸ್, ಇಲ್ಲಿ ನೀವು ನೋಡ್ತಿರ್ಬೋದು ನಮ್ಮ ಪಪ್ಪ ಹೀಗೆ ಈಗ 4 ದಿನ ಆಯಿತು ಹೀಗೆ ನೋಡಿ, ನಾನು ಹೇಳಿಲ್ಲ 40% ಬಂದಿದೆ ಇವಾಗ ಮೊಬೈಲ್ ಚಾರ್ಜ್. ಹೀಗೆ ಪವರ್ ಬ್ಯಾಂಕಿಗೆ ಸಿಗಿಸ್ಕೊಂಡೆ ನಾವು ಪಪ್ಪ ನೈಟಲ್ಲಿ ಮೊಬೈಲ್ ನೋಡ್ತಾಯಿದ್ರು. ನಾನು ಇವಾಗ ಏನು ಮಾಡ್ತೀನಿ, ಹೀಗೆ ತೊಗೊಂಡೋಗಿ ಕೊಡ್ತೀನಿ, ಏನು ಮಾಡ್ತಾರೆ ಅಂತ ನೋಡೋಣ. ಆ್ಯಕ್ಚುಲಿ ಹೇಳಬೇಕಂದ್ರೆ ನನಗೆ ತುಂಬ ಸರ್ಪ್ರೈಸಿಂಗ್ ಆಗ್ತಿದೆ ಈ ವಿಡಿಯೋ. ಇನ್ನು ಪಪ್ಪಂಗೆ ಹೇಗೆ ಅನಿಸ್ಬೋದು, ಪಪ್ಪ ಯಾವುದಕ್ಕೂ ಅಷ್ಟು ಶಾಕ್ಡ್ ಸರ್ಪ್ರೈಸ್ ಆಗಿ ಇರೋದನ್ನು ನಾನು ನೋಡಿಲ್ಲ. ಬಟ್ ನನ್ನ ಪ್ರಕಾರ ಚೂರಾದರೂ ಒಂದು ಲಿಟಲ್ ಬಿಟ್ಟಾದರೂ ಸರ್ಪ್ರೈಸ್ ಆಗ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನನಗೆ ಮಾತ್ರ ಈ ಮೊಬೈಲ್ ತುಂಬ ಇಷ್ಟ ಆಗಿತ್ತು. ನಾವು ಹುಡುಕಿರೋದ್ರಲ್ಲಿ ಈ ಮೊಬೈಲ್ ಬೆಸ್ಟ್ ಅಂತಲೂ ಅನಿಸ್ತು. ಹಾಗಾಗಿ ಮೋಟೋರೋಲಾದವರದು, ಹಾಗಾಗಿ ತೊಗೊಳ್ಳೋಣ ಅಂತೇಳಿಬಿಟ್ಟು ಡಿಸೈಡ್ ಮಾಡಿ ಬುಕ್ ಮಾಡಿದ್ದೀವಿ. ನೋಡೋಣ ಪಪ್ಪನ ರಿಯಾಕ್ಷನ್ ಹೇಗಿರುತ್ತೆ ಅಂತೇಳ್ಬಿಟ್ಟು. ಕಮ್ ಬ್ಯಾಕ್ ಫ್ರೆಂಡ್ಸ್, ನಾನಿವಾಗ ಸಾಂಬಾರು ಮಾಡಿ ಸ್ನಾನ ಮಾಡಿ ಬಂದೆ. ಅಪ್ಪ ಇವಾಗ ಸ್ನಾನಕ್ಕೆ ಹೋಗಿದ್ದಾರೆ. ಇವಾಗ ಅವರಿಗೆ ಸರ್ಪ್ರೈಸ್ ಕೊಡೋಣ. ಇವಾಗಷ್ಟೇ ಅವ್ರು ಕೇಳಿದ್ರು, ಯಾಕಂದರೆ ನಾನು ಅವರಿಗೆ, ಅವರು ಸಂಜೆ ಬಂದು ಮೊಬೈಲ್ ಹುಡುಕ್ತಾಯಿದ್ರು ಆಯಿತಾ. ನಾನು ಮೊಬೈಲಿಲ್ಲ, ಮೊಬೈಲು ಇಲ್ಲಿ ಏನಂದರೆ ರಿಪೇರಿಗೆ ಕೊಟ್ಟಿದ್ದೀನಿ, ಬ್ಯಾಟ್ರಿ ಹಾಕ್ಸೋಕ್ಕೆ ಅಂತೇಳಿ ಹೇಳ್ಬಿಟ್ಟೆ. ಇವಾಗ ಆಗಲೇ ನಾನು ಸ್ನಾನ ಮಾಡ್ತಾ ಕೇಳಿದ್ರು, ಮೊಬೈಲ್ ಎಂತಾಯಿತು ಬಂತಾ ಅಂತ ಕೇಳಿದ್ರು, ರಿಪೇರಿ ಆಯಿತಾ ಕೇಳಿದ್ರು. ಅದಕ್ಕೆ ಇಲ್ಲ, ಅದಕ್ಕೆ ರಿಪೇರಿ ಕೊಟ್ಟಿದ್ದೀವಿ, ರಿಪೇರಿ ಮಾಡ್ತಾಯಿದ್ದಾರೆ ಅಂತ ಹೇಳಿದ್ವಿ. ಹೌದಾ, ಎಷ್ಟಾಗುತ್ತೆ ಕೇಳಿದ್ರು. ಎಷ್ಟಾಗುತ್ತೆ ಕೇಳಿದ್ದಕ್ಕೆ 500 ರುಪೀಸು ಆಗುತ್ತೆ ಅಂತೇಳಿ ಹೇಳಿಬಿಟ್ವಿ. ಅವ್ರಿಗೆ ತುಂಬ ಖುಷಿ ಆಗಿಬಿಡ್ತು, 500 ರುಪೀಸ್ ಅಷ್ಟೇನಾ ಒಂದು ಬ್ಯಾಟ್ರಿ ಹಾಕ್ಸ್ಲಿಕ್ಕೆ ಅಂತ ಹೇಳ್ಬಿಟ್ಟು. 500 ರುಪೀಸ್ ಯಾರಾದರೂ ಬ್ಯಾಟ್ರಿ ಹಾಕೋರಿದ್ರೆ ಒಂಚೂರು ಪ್ಲೀಸ್ ದಯಮಾಡಿ ಇದಕ್ಕೆ ಬ್ಯಾಟ್ರಿ ಹಾಕ್ಕೊಡಿ. <laughs> ಸುಮ್ಮನೆ ಸುಳ್ಳು ಹೇಳಿದ್ದು ಫ್ರೆಂಡ್ಸ್, ಆಬ್ವಿಯಸ್ಲಿ ಇಲ್ಲ. 500 ರುಪೀಸ್ ಯಾರು ಬ್ಯಾಟ್ರಿ ಹಾಕ್ಕೊಡ್ತಾರಲ್ವ. ನಾವೊಂದು ಸುಮ್ಮನೆ ಚಮಕ್ ಬಿಟ್ವಿ, ಖುಷಿಯಾಗಲಿ ಅಂತೇಳ್ಬಿಟ್ಟು. ಅದೇ ಎಕ್ಸೈಟ್ಮೆಂಟಲ್ಲಿ ಹೋಗಿದ್ದಾರೆ. ಅಂದರೆ ಮೊಬೈಲ್ ಇಲ್ಲ, ಮೊಬೈಲ್ ರಿಪೇರಿ ಮಾಡ್ತಿದ್ದಾರೆ, ರಿಪೇರಿ ಮಾಡೋಕ್ಕೆ ಕೊಟ್ಟಿದ್ದೀವಿ, ರಿಪೇರಿ ಮಾಡ್ತಾಯಿದ್ದಾರೆ ಅಂತ ಹೇಳಿಬಿಟ್ಟಿದ್ದೀವಿ. ಫ್ರೆಂಡ್ಸ್, ಇಲ್ಲಿ ನೋಡಿ, ನಾನು ವ್ಲಾಗ್ ಮಾಡೋಷ್ಟೊತ್ತಿಗೆ ಪ್ಯಾವ್ ಪ್ಯಾವ್ ಅಂತ ಹೇಳ್ಬಿಟ್ಟು ಬಂದರು ಇಲ್ಲಿಬ್ಬರು. ಒಬ್ಬರು ಮಲ್ಕೊಂಡಿದ್ರು, ಇನ್ನೊಬ್ಬರು ಬಂದು ಅವ್ರಿಗೆ ತಂಟೆ ಮಾಡ್ತಾಯಿದ್ದಾರೆ. ಪೀಚು ಇವಾಗ ಬಂದಿದ್ದು, ಕೂಡ ಆಗಲೇ ಮಲಗಿತ್ತು ಪಾಪ. ಇವಾಗ ಎಬ್ಬಿಸ್ಬಿಟ್ಟು ಭಾರಿ ಆಸೆ ಮಾಡೋ ಥರ ನಾಟಕ ಮಾಡ್ತಾಯಿದ್ದಾಳೆ ಪೀಚು. ನಿದ್ರೆ ಮಾಡಿದ್ದವ್ರನ್ನೂ ಎಬ್ಸ್ತಾರಲ್ಲ ಫ್ರೆಂಡ್ಸ್ ಇವರೆಲ್ಲ, ಅದು ಎದ್ದು ಬಿಡ್ತು ನೋಡಿ. ಅಪ್ಪ ಒಂದು 5 ನಿಮಿಷದೊಳಗೆ ಸ್ನಾನ ಮಾಡಿಬಿಡ್ತಾರೆ.
ಸ್ನಾನ ಮಾಡಿದ್ಯಾ?
ಮೊಬೈಲ್ ಕಣಿಲ್ಲ.
ಒಳ್ಳೆ ಹೇಳತ್ತ.
500 ರೂಪಾಯಿಗೆ ಯಾರ ಮೊಬೈಲ್
ಮತ್ತೊಂದು 500 ಅಂದ.
ಹೇಳ್ದಂತ ನೀವು ನಂಬಿ ಬಿಟ್ಟದ.
ಎಂತ ಆಯ್ತು?
ಇದು ಆತಿಲ್ಲ.
ಇದೆ ಅಂತ. ಅದೇ ಅಂತ.
ಇದು ಮೊಬೈಲ್.
ಇದೆ ಅಂತ.
ಅದು ಮೊಬೈಲ್.
Congratulation brother.
ಇವರೇ ನೋಡಿ, ಗಂಡಂಗೆ ಮೊಬೈಲ್ ಕೊಡ್ಸ್ಬೇಡ ಅಂತ ಹೇಳ್ತಿರೋದು.
ಮತ್ತಿಲ್ಲ, ರೀಲ್ಸ್ 12 ಗಂಟೆ ತನಕ ಮುಗೀತಿಲ್ಲ. ಇಲ್ಲಿ ಕಾಣ, ಇಲ್ಲಿ ಕಾಣ, ಅಲ್ಲಿ ಕಾಣ.
ಅದನ್ನ ಎತ್ತಿ ಹಿಂಗೆ.
ಯಾವುದು?
ಹಾಂ, ಅದನ್ನೇ, ಇದನ್ನ ಮಾತ್ರ ಎತ್ತಿ. ಅಲ್ಲಿ ಹಿಂಗೆ ಎತ್ತಿ ಬತ್. ಹಾಂ, ಬಂತಲ್ಲ, ಎತ್ತಿ. ಅದು ಸರಿ ಆತಿಲ್ಲ.
ಓ, ಇದು ಬಾಕ್ಸ್ ಇಷ್ಟೇ ಇದ್ದ.
ಹಾಂ, ಈಗ ಇದನ್ನು ತೆಗಿ. ಸೆಲೆಬ್ರೇಷನ್ ಸೆಲೆಬ್ರೇಷನ್ ಮಾಡಿ. ಕಂಗ್ರ್ಯಾಚುಲೇಷನ್ಸ್, ನೀವು ಒಂದು ಹೊಸ ಮೊಬೈಲ್ ಗೆದ್ದಿದ್ದೀರಿ.
Congratulation brother.
ಹಾಂ, ನೋಡಿ ಇಲ್ಲಿ ಇಲ್ಲಿ ಸೈಡ್.
ಇದು ಬಟನ್ ಹೆರ್ಗಿ.
ಒಳಗೆ ಒತ್ತಿ ಸ್ವಿಚ್ ಆನ್ ಮಾಡಿ.
ಚಾರ್ಜ್ ಹಾಕಬೇಡ. ಇದು ಯಾವುದಿದು?
ಇದು ಮೋಟರ್ ಅಲ್ಲ.
ಚಾರ್ಜ್ ಹಾಕುದಿಲ್ಲ.
ಫಸ್ಟಿಗೆ ಇರುತ್ತೆ ಸ್ವಲ್ಪ ಯೂಸ್ ಮಾಡೋಕ್ಕೆ.
ಸ್ವಲ್ಪ ಏನು ಸಲ್ಲಕ್ಕ ಸುಮಾರು ಜಾಸ್ತಿ.
ಕೂತಾಯ್ತು. ರೀಲ್ಸ್ ರೀಲ್ಸ್ ಯೂಟ್ಯೂಬ್ ಹಂಗೆ
ಹಾಳ ಮನೆಗೆ.
ಅನಿಸ್ತಿದೆ ನಿಮಗೆ ಮಗಳು ಮೊಬೈಲ್ ಕೊಡ್ಸಿರೋದು?
ಇದೆ ಅಂತ.
ಹೇಳೋದೇ ಇಲ್ಲ ಮಾರ್ರೆ. ಹೇಳಿ ಪೂಜಾರ್ರೆ, ಇಲ್ಲಿ ನೋಡಿ.
ಇದರ ಹೇಳ್ತೀವಿ, ನಮ್ದು ಇದನ್ನು ಹಾಳು ಮಾಡಿದ್ರಿ ನೀವೀಗ.
ನಾವು ಹಾಳು ಮಾಡಿಲ್ಲ, ನೀವೇ ಹಾಳು ಮಾಡಿದ್ದು.
ನಮ್ಗಿದೆ ಸಾಕು.
ನೀವು ಹಾರ್ಡ್ ವರ್ಕ್ ಮಾಡಿ ಮಾಡಿ
ನಮ್ಗೆ
ನೈಟಲ್ಲೆಲ್ಲ ಹೆಂಡತಿಗೆ ನೋಡ ನೋಡ ಅಂತ ಹೇಳಿ ಹೇಳಿ,
ನೋಡಲ್ಲ ಕಾಣ.
ಕಾಣ ಕಾಣ ಹೇಳಿ ಹೇಳಿ.
ಎಂತಕ್ಕೆ ಬೇಡ ಸುಮ್ಮನೆ.
ಇದೀಗ ಇನ್ನೊಂದು 4 ದಿನಕ್ಕೆ ಹೋಗ್ತಾ ಮತ್ತೆ ಅಂತ ಕರ್ಕೊಂಬೇಕತ್ತಲ್ಲ, ಇರಲಿ. ತೂಕೊಂಟೆ ಅನ್ನೋದು.
ಸ್ವಲ್ಪ ತಗೊಂಡು.
ನಂಗೆ ನಂಗೆ ಬೇಡ ಕಣೆ, ಫೋನೇ ಬೇಡ ನಂಗೆ.
ನಿಂಗೆ ಬೇಕಾ? ನಿಂಗೆ ಬೇಕಾದ್ರೆ ಹೇಳು, ಫೋನು ನಿಂಗೊಂದು ಕೊಡಿಸುವ.
ಎಂತ? ನಂಗೆ ಬೇಡಪ್ಪ.
ಫ್ರೆಂಡ್ಸ್, ಒಂದು ಸಾಂಬಾರು ರೆಡಿಯಾಗಿದೆ, ಓಪನ್ ಮಾಡೋದಷ್ಟೇ ಬಾಕಿ ಇರೋದು. ಅಪ್ಪಂಗೆ ಮನಸ್ಸಲ್ಲಿ ತುಂಬ ಖುಷಿಯಾಗಿದೆ, ಅದು ಮಾತ್ರ ಎದ್ದು ಕಾಣಿಸ್ತಿತ್ತು ಅವ್ರ ನಗುವಲ್ಲಿ.
ಏನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir.
ನಿಮಗೆ ಇವಾಗ ಒಂದು ಟಿಪ್ಸ್ ಹೇಳೋಣ ಅಂತೇಳಿ ನಾನು ಇವಾಗ ಕುಕ್ಕರ್ನ ಓಪನ್ ಮಾಡಿರೋದು. ಏನಂದರೆ, ಕುಕ್ಕರು ನಾವಿವಾಗ ತುಂಬ ಹಾಕಿರ್ತೀವ, ಹೌದಾ? ನೀವು ಇಲ್ಲಿ ತನಕನೂ ಹಾಕಿರ್ತೀರ ನೀವು ಏನಾದರೂ ತರಕಾರಿ, ಬೇಳೆಕಾಳು. ಕೆಲವೊಂದು ಕುಕ್ಕರ್ಗಳಲ್ಲಿ ಉಕ್ಕಿ ಹೋಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಹಾಗಿರಬೇಕಾದ್ರೆ ನೀವೇನು ಮಾಡಿ ಅಂದರೆ, ಕುಕ್ಕರಿಗೆ ನೀವು ಇದು ವಿಷಲ್ಲಿಗೆ ಅಂತ ಇಡ್ತೀರಲ್ಲ, ಅದಕ್ಕೂ ಮುಂಚೆ ಎಣ್ಣೆ ಹಾಗೂ ಅರಿಶಿಣನ ಹಾಕಿ. ಏನು ಹೋಳು ಆಗಲಿ ಬೇಳೆ ಆಗಲಿ ಏನು ಬೇಯಕ್ಕಿರುವಾಗ ಎಣ್ಣೆ ಹಾಗೂ ಸ್ವಲ್ಪ ಅರಿಶಿಣನ ಹಾಕಿ ಬೇಯಕ್ಕಿಡಿ. ಹಾಗೂ ಒಂದು ವೇಳೆ ನಿಮ್ಮ ಕುಕ್ಕರಲ್ಲಿ ಸೋರ್ತಾನೆ ಇದೆ ಅಂತ ಹೇಳಿಬಿಟ್ರೆ, ಹೊರಗಡೆ ಬರ್ತಾ ಇದೆ ವಿಷಲ್ ಆಗ್ತಾ ಅಂತ ಹೇಳಿಬಿಟ್ರೆ, ಅದಕ್ಕೆ ಒಂದು ಈ ಥರ ನೋಡಿ ಚಮಚನ ಹಾಕ್ಕೋಬೇಕು. ಒಂದು ಸ್ಪೂನ್ ಅಥವಾ ಚಮಚನ ನಾವಿಲ್ಲಿ ಕುಕ್ಕರಿಗೆ ಹಾಕೊಂಡ್ಬಿಟ್ಟು ವಿಷಲ್ ಹಾಕಕ್ಕೆ ಬಿಟ್ಟರೆ, ನೋಡಿ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ, ವಿಷಲ್ ಹಾಕಕ್ಕೆ ಬಿಟ್ಟರೆ ಅದು ಸೋರೋದಿಲ್ಲ, ಹೊರಗಡೆ ಬರೋದಿಲ್ಲ, ಲೀಕೇಜ್ ಆಗೋದಿಲ್ಲ ಅಂತೇಳ್ಬಿಟ್ಟು ಅಷ್ಟೇ. ನಾನೀಗ ಇವಾಗ ಮೂರನೇ ಸರ್ತಿ ಟ್ರೈ ಮಾಡ್ತಾಯಿರೋದು. ತುಂಬ ಚೆನ್ನಾಗಿ ವರ್ಕೌಟ್ ಆಗ್ತಾಯಿದೆ ಇದು. ಇದು ಮಾತ್ರ ಈ ಕುಕ್ಕರಲ್ಲಿ ಯಾವಾಗಲೂ ಸೋರ್ತಾ ಇತ್ತು, ಬಟ್ ಈ ಟ್ರಿಕ್ಸ್ ಯೂಸ್ ಮಾಡಿದ ಮೇಲಿಂದ ಹೋಗ್ತಾಯಿಲ್ಲ, ಲೀಕೇಜ್ ಕೂಡ ಆಗ್ತಾಯಿಲ್ಲ. ಸಾರಾಗಿದೆ. ಇವಾಗ ಇದಕ್ಕೊಂದು ಒಗ್ಗರಣೆ ಕೊಟ್ಟು ನಾವಿನ್ನು ಊಟ ಮಾಡಿ ಮಲಗೋದು. ಈ ವಿಡಿಯೋನ ಸೋರೆಕಾಯಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ಅಲ್ಲಿಯವರೆಗೂ ನೆಕ್ಸ್ಟ್ ಇಂಥದ್ದೇ ಒಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಶುಭರಾತ್ರಿ.